ಎಲ್ರಿಗೂ good afternoon, welcome to Sowmya Pradeep vlogs. Yes guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಎಸ್ ಗೈಸ್, ಮತ್ತೆ ಬೆಂಗಳೂರಿಗೆ ಬಂದ್ವಿ. ಯಾಕೆಂದರೆ ಅಲ್ಲಿ ರೋಟಾ ವೈರಸ್ ಡ್ರಾಪ್ಸು ಇಲ್ಲ ಅಂತೇಳ್ಬಿಟ್ಟು ಒಂದು ಮಂತಿನವರು ಇಲ್ಲ ಅಂತೇಳಿದ್ರು. ಸೊ ಅದಕ್ಕೋಸ್ಕರ ನಾನು ನೆಗ್ಲೆಕ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅಕ್ಕನ ಮನೆ ಹತ್ರ ಕೇಳಿಬಿಟ್ಟು ಹೋಗ್ತಾ ಇದ್ದೀನಿ. ವಾಯ್ಸ್ ಓವರ್ ಸ್ವಲ್ಪ ಕೇಳಿಸ್ತಿಲ್ಲ ಅಂದರೆ ನಾನು ವಾಯ್ಸ್ ಓವರ್ ಕೊಡಿಸ್ತಾರೆ ನೋಡಿಕೊಂಡು. ಚನ್ನಪಟ್ಟಣದಲ್ಲಿದ್ದೀವಿ. ಒಂದು ಕಡೆ ಖುಷಿನೂ ಆಗ್ತೈತೆ, ಒಂದು ಕಡೆ ಟಯರ್ಡು ಆಗ್ತೈತೆ. ಒಂದು ಕಡೆ ಖುಷಿ ಏನಕ್ಕಪ್ಪ ಅಂದರೆ ನಾನು ಪ್ರಣವ್ ನೋಡ್ತೀನಿ ಅಂತ. ಇನ್ನೊಂದು ಕಡೆ ಟಯರ್ಡ್ ಏನಪ್ಪ ಅಂದರೆ ನನ್ನ ಮಗಳ ಜೊತೆ ಟ್ರಾವೆಲ್ ಮಾಡೋದೇ ನಂಗೆ ಒಂದು ದೊಡ್ಡ ಟಯರ್ಡ್ ಆಗ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಪ್ರಣವ್ ಹೋಗ್ತಾ ಇದ್ದೀವಿ. ಪ್ರಣವ್ನು ಸ್ಕೂಲ್ ಮುಗಿಸ್ಕೊಂಡು ಬಂದ್ಲು. ಇಲ್ಲಿದ್ದಾಳೆ ನೋಡಿ ಗೈಸ್. ಹಾಯ್. ಎಸ್ ಗೈಸ್, ಅದಕ್ಕೆ ಇವತ್ತು ಹೋಗೋಣ. ನಾಳೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಹತ್ತು ಗಂಟೆಗೆ ಹೇಳಿದ್ದಾರೆ. ಸೊ ಪ್ರತಿ ಬಂದ್ಬಿಟ್ಟು ನಾಳೆ ಮತ್ತು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ದಾರೆ. ಮಗಳು ಬಂದಿದ್ದಾಳೆ ಅಂತ ಹೇಳಿದೆ. ಸೊ ಹಂಗೂ ಅಂದರು ಬಾ ಕೆಲಸ ಮಾಡೋ ಹತ್ರ ಇಲ್ಲ ಮಗಳು, ಆ್ಯಕ್ಚುಲಿ ಮಗಳನ್ನ ಬಿಟ್ಟು ನಾನು ಎಲ್ಲೂ ಹೋಗೋಕ್ಕಾಗಲ್ಲ. ಗೈಸ್, ತುಂಬ ಮಳೆ ಬರ್ತಾಯಿದೆ, ಫುಲ್ಲು ಜೋರು ಮಾಡಿದ್ದು. ರೀಸನ್ ಏನಪ್ಪ ಅಂತಂದರೆ ನನ್ನ ಮಗಳದು ರೋಟಾ ವೈರಸ್ ಡ್ರಾಪ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಬೆಂಗಳೂರಲ್ಲಿ ಕೇಳಿದೆ, ಅವರು ಹಾಕ್ಕೊಡ್ತೀನಿ ಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಬಂದ್ವಿ. ಸೊ ಮಳೆ ಫುಲ್ಲು ಬರ್ತಾಯಿದೆ ಇಲ್ಲಿ, ಫುಲ್ಲು ಮಳೆ, ಜೋರು ಮಳೆ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಇನ್ನೇನು ಮಾಡೋದು ಅಂದ್ಬಿಟ್ಟು ಇದು ಮಾಡ್ತಾಯಿದ್ವಿ. ಸೊ ಈಗ ನಾವು ಪೊಂಗಲ್ ತಿಂದ್ಬಿಟ್ಟು ಕೂತ್ಕೊಂಡಿದ್ವಿ. ಈಗ ಸಂಜೆ ಆಲ್ರೆಡಿ ಐದು ಕಾಲು ಐದಿಲ್ಲ, ಇವಾಗ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಸೊ ರೋಟಾ ವೈರಸ್ ಡ್ರಾಪ್ಸ್ ಬಂದ್ಬಿಟ್ಟು ಒಂದು ತ್ರೀ ಆ್ಯಂಡ್ ಹಾಫ್ ಮಂತ್ ಇಂಜೆಕ್ಷನಲ್ಲೇ ಹಾಕ್ಬೇಕಾಯ್ತು, ಅವ್ರು ಹಾಕಿರಲಿಲ್ಲ. ಏಕೆಂದರೆ ಖಾಲಿಯಾಗಿದೆ ಸ್ಟಾಕ್ ಅಂತಂದರು. ಒನ್ ಮಂತ್ ಲೆವೆನ್ಗೆ ಒನ್ ಮಂತ್ ಆಗೋಯಿತು. ಸೊ ಈಗ ನನ್ನ ಮಗಳಿಗೆ ಫೈವ್ ಕಂಪ್ಲೀಟಾಗಿ ಸಿಕ್ಸ್ ಇವಾಗ. ಸೊ ಅದಕ್ಕೆ ಅವ್ರು ಅಂತಂದರು ನೀವು ಹಾಕ್ಸ್ಕೊಂಡು ಬೇರೆ ಕಡೆ ಹಾಕ್ಸ್ಕೊಬೋದು ಹೇಳ್ಬಿಟ್ಟು ಅಂತೇಳಿದ್ರು. ಸೊ ಅದಕ್ಕೆ ಇನ್ನೊಬ್ಬರು ಆಶಾ ಇಲ್ಲಿ ಬೆಂಗಳೂರು ಆಶಾ ಕಾರ್ಯಕರ್ತೆಗೆ ಫೋನ್ ಮಾಡಿದ್ದೆ, ನಂಗೆ ಗೊತ್ತಿರೋರು ಒಬ್ರು ಅಕ್ಕ ಇದ್ದರು. ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಕ್ಕೆ ಕರ್ಕೊಬಪ್ಪ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾಳೆ ಹತ್ತು ಗಂಟೆಗೆ ನಾವು ವಿಲ್ಸನ್ ಗಾರ್ಡನ್ ತಗೋ ಹೋಗಬೇಕು. ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಇದೆ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲು. ಸೊ ಅದಕ್ಕೆ ಹೋಗಿ ನಾವು ಒಳಗೆ ಹಾಕ್ಸ್ಕೊಬರ್ಬೇಕು ರೋಟಾ ವೈರಸ್ ಡ್ರಾಪ್ಸು. ಸೊ ಅದೇನೋ ಪೋಲಿಯೋ ಥರ ಅಂತ ಹೇಳಿದ್ರು, ಪೋಲಿಯೋ ಥರ ಇರುತ್ತೆ ಹಾಕ್ಸ್ಲೇಬೇಕು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಲ್ಲಿ ಇಲ್ಲ ಊರಲ್ಲಿ ಅಂದ್ಬಿಟ್ಟು ಸೊ ಅವ್ರು ಬೇರೆ ಕಡೆ ಎಲ್ಲೂ ಸಜೆಷನ್ ಮಾಡಲಿಲ್ಲ. ಸೊ ನನಗೆ ಗೊತ್ತಿರೋಂಗೆ ಬೆಂಗಳೂರು ಅಥವಾ ಮೈಸೂರಿಗೆ ಹೋಗೋಣ ಅಂದ್ಕೊಂಡಿದ್ದೆ. ಸೊ ಬೆಂಗಳೂರಲ್ಲಿ ಕನ್ಫರ್ಮ್ ಆಯಿತು, ಕರ್ಕೊಬನ್ನಿ ಹಾಕೊಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಇಲ್ಲಿಗೆ ಕರ್ಕೊಬಂದ್ಬಿಟ್ಟೆ. ಸೊ ನಾಳೆ ಹಾಕ್ಸ್ಕೊಂಡು ಹೊರಡೋಣ ಅಂತ ಇದ್ದೀನಿ. ಎಸ್ ಗೈಸ್, ರೋಟಾ ವೈರಸ್ ಡ್ರಾಪ್ನ ಯಾರು ಮಿಸ್ ಮಾಡಬೇಡಿ. ಯಾವುದೇ ರೀತಿ ಮಕ್ಕಳಿಗೆ ಇಂಜೆಕ್ಷನ್ ಆಗ್ಬೋದು, ಡ್ರಾಪ್ಸ್ಗಳಾಗ್ಬೋದು, ಯಾರೂ ಮಿಸ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನಂತಂದರೆ ನೆಕ್ಸ್ಟ್ ಇನ್ನೊಂದು ಒಂಬತ್ತು ತಿಂಗಳಿಗೇನೋ ಇಂಜೆಕ್ಷನ್ ಇದೆ. ಈಗ ಆರು ತಿಂಗಳು, ಇನ್ನೂ ಮೂರು ತಿಂಗಳು ಜಾನ್ವರಿ ಜಾನ್ವರಿಗೆ ಹಾಕ್ಸ್ಬೇಕು ಅವಳಿಗೆ ಮತ್ತೆ. ಸೊ ಅದಕ್ಕೋಸ್ಕರ ಒಂದು ಕಡೆ ಹಂಗೆ ಅನ್ನಿಸ್ತಾ ಇದೆ, ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಇನ್ನೂ ನಂದು ಡಿಸೈಡ್ ಆಗಿಲ್ಲ, ಅಂದರೆ ನೈನ್ ಮಂತ್ಸಿಗೆ ಅಲ್ಲಿರ್ತೀನ ಇಲ್ಲಿರ್ತೀನ ಅಂತ. ಸೊ ಅದಕ್ಕೋಸ್ಕರ ಸೊ ಪ್ರದೀನು ನಾಳೆ ಬರ್ಬೋದು ಬೆಳಗ್ಗೆ, ಹೇಳಿದ್ದೀನಿ ಬಂದಿದ್ದೀನಿ ಅಂತ ಗೊತ್ತು. ಆಮೇಲೆ ಜಶ್ಮಾನು ಜಶ್ಮಾ ಬಂದವಳೆ ಅಂತ ಹೇಳಿದ್ಮೇಲೆ ಅವ್ರು ಬಂದೇ ಬರ್ತಾರೆ ಅಂತಲೂ ಗೊತ್ತು. ಸೊ ಅದಕ್ಕೋಸ್ಕರ ನಾಳೆ ಹೋಗೋದಿದೆ, ಅದನ್ನು ಮುಗಿಸ್ಕೊಂಡು ನಾನು ಇದು ಮಾಡೋಣ ಅಂತ ಇದ್ದೀನಿ. ಏಕೆಂದರೆ ರೋಟಾ ವೈರಸ್ದು ಪ್ರತಿ ವಾರದಲ್ಲಿ ಎಷ್ಟು ಒಂದು ನಾಲ್ಕು ವಾರನೂ ಫೋನ್ ಮಾಡಿದ್ದೀನಿ. ಫೋನ್ ಮಾಡಿದಾಗೆಲ್ಲ ಇಲ್ಲ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಸ್ಟಾಕ್ ಬಂದಿಲ್ಲ ಸ್ಟಾಕ್ ಬಂದಿಲ್ಲ ಅಂತ. ಸೊ ಆಮೇಲೆ ನೀವು ಹಾಕ್ಸ್ಲೇಬೇಕು, ಕಂಪಲ್ಸರಿ ಇರುತ್ತೆ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಮ್ಮ ಮನೇಲಿ ಆಗಲಿ ಬಿಡು, ಏನು ಮಾಡೋಕ್ಕಲ್ಲ. ಪ್ರದೀನು ಮತ್ತು ನಮ್ಮಮ್ಮನೂ ಟಯರ್ಡ್ ಆದರೂ ಪರವಾಗಿಲ್ಲ ಬಾ ನೀನು ಅಂತ ಫೋನ್ ಮಾಡಿರು ಪ್ರದಿ ಬೆಳಗ್ಗೆ. ನಮ್ಮಮ್ಮನೂ ನಡಿ, ಅವಳು ಫಸ್ಟು ಡ್ರಾಪ್ಸ್ ಹಾಕ್ಸೋಣ ಅಂತ ಹೇಳ್ತಾಯಿತ್ತು. ನಾನು ಲಾಕ್ಸಲ್ಲಿ ಇಲ್ಲಿ ಮಾತಾಡ್ತಾಯಿರೋ ಅವಳು ನಮ್ಮನ್ನು ನನ್ನನ್ನು ನೋಡ್ತಾನೆ ಅವಳೆ. ಸೊ ಅದಕ್ಕೋಸ್ಕರ ಬಂದು ಬಂದು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿ ಇಷ್ಟೊತ್ತಾಯಿತು ಗೈಸ್. ಇವಾಗ ಎಷ್ಟು ನಾವು ಒಂದು ಮೂ ಎರಡೂವರೆ ಮೂರು ಗಂಟೆಲೇನೋ, ಸಾರಿ ಎರಡೂವರೆ ಮೂರು ಗಂಟೆಲೇನೋ ಬಂದಿದ್ದು ನಾನು. ಸೊ ಬಂದು ರೆಡಿಯಾಗಿ ಅಂದರೆ ಮುಖ ತೊಳೆದು ಕೈಕಾಲು ಮುಖ ತೊಳೆದು ಡ್ರೆಸ್ ಹಾಕ್ಕೊಂಡು ಮಾಮೂಲಿ ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡೋದಕ್ಕೆ ನಾಲ್ಕೈದು ಗಂಟೆ ಆಗೇ ಹೋಯಿತು. ಸೊ ಪ್ರಣು ಆ್ಯಕ್ಚುಲಾಗಿ ಸ್ಕೂಲಿಂದ ಬಂದು ಫುಲ್ಲು ಮಲ್ಕೊಬಿಟ್ಟಿದ್ದಾಳೆ ಅವಳು, ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಎಲ್ಲರೂ ಮಲಗಿದ್ದಾರೆ, ಇನ್ನೇನು ಮಾಡೋದು ಅಂದ್ಬಿಟ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ರೀತಿ ಅಂತ, ನಿಮ್ಗೆ ಇಷ್ಟ ಆಗಿದೆಯಾ ಇಲ್ವಾ ಅಂತ. ಸೊ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀರಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.